ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಒಬ್ಬರಿಗೊಬ್ಬರ ಸಹಕಾರದಿಂದ ಸಹಕಾರಿ ಕ್ಷೇತ್ರ ಬೆಳೆಯಲು ಸಾಧ್ಯ. ಸಹಕಾರಿ ತತ್ವದಡಿ ಪ್ರತಿಯೊಬ್ಬ ರೈತರು ಬಂದಾಗ ಜೀವನ ಸುಧಾರಿಸುವಿಕೆ ಎಂದ ಶಾಸಕ ಬಾಲಕೃಷ್ಣ. ಪಟ್ಟಣದಲ್ಲಿ ನಡೆದ ಟಿಎಪಿಸಿಎಂಎಸ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಹೇಳಿಕೆ. ಪಟ್ಟಣದ ಕೋರ್ಟ್ ಸಂಕೀರ್ಣದಲ್ಲಿ ನಡೆದ ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನ ಮೂಲಕ ನೂರಾರು ವ್ಯಾಜ್ಯಗಳು ಇತ್ಯರ್ಥ. ಪ್ರಮುಖವಾಗಿ ಪರಸ್ಪರ ಮುನಿಸಿನಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ಮೂರು ಜೋಡಿಗಳು ಸಂಧಾನದ ಮೂಲಕ ಒಂದಾದ ಪ್ರಕರಣ ವಿಶೇಷತೆಗೆ ಸಾಕ್ಷಿಯಾದ ಲೋಕ್ ಅದಾಲತ್. ಹಾಗೂ ಪೆಂಡಾಲ್ ಗಣಪನಿಗೆ ಶನಿವಾರದಂದು ಮುಸ್ಲಿಂ ಸಮುದಾಯದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಅಜರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ಅವರಿಂದ ವಿಶೇಷ ಪೂಜೆ, ಅನ್ನದಾನ. ಈ ಮೂಲಕ ಭಾವೈಕ್ಯತೆಗೆ ಕಾರಣವಾದ ಮುಸ್ಲಿಂ ಮುಖಂಡರು. ವಾರ್ತೆಗಳ ವಿವರ. ಒಬ್ಬರಿಗೊಬ್ಬರ ಸಹಕಾರದಿಂದ ಮಾತ್ರ ಸಹಕಾರಿ ಕ್ಷೇತ್ರ ಉನ್ನತ ಮಟ್ಟದಲ್ಲಿ ಬೆಳೆಯಲು ಸಾಧ್ಯ. ಸಹಕಾರಿ ಸಂಸ್ಥೆಗಳಲ್ಲಿ ಪ್ರಾಮಾಣಿಕತೆ ಹಾಗೂ ಒಳ್ಳೆಯ ಭಾವನೆಗಳೊಂದಿಗೆ ಕೆಲಸ ಮಾಡಲು ಮುಂದಾದಾಗ ಮಾತ್ರ ರೈತರಿಗೆ ಅನುಕೂಲ ಮಾಡಲು ಸಾಧ್ಯವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ಚನ್ನರಾಯಪಟ್ಟಣದಲ್ಲಿನ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಶುಕ್ರವಾರದಂದು ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರಿ ತತ್ವದಡಿ ಎಲ್ಲರೂ ಸಾಗಿದರೆ ಉತ್ತಮ ಬದುಕು ಕಟ್ಟಿಕೊಳ್ಳಬಹುದು. ರೈತರ ಅಭ್ಯುದಯಕ್ಕಾಗಿ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರವನ್ನು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಉನ್ನತ ಮಟ್ಟಕ್ಕೆ ಬೆಳೆಸಿದ್ದಾರೆ. ಜಿಲ್ಲೆಯ ಸಹಕಾರಿ ರಂಗವು ಒಂದು ಹಂತದಲ್ಲಿ ತನ್ನ ನೌಕರರಿಗೆ ಸಂಬಳ ಕೊಡಲು ಹಣವಿಲ್ಲದೆ ಸೊರಗಿತ್ತು. ಆಗ ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದ ವೇಳೆ ಅವರು ರೂಪಿಸಿದ ಪೈಲಟ್ ಯೋಜನೆಯ ಫಲವಾಗಿ ಇಂದು ಜಿಲ್ಲೆಯ ಸಹಕಾರಿ ಕ್ಷೇತ್ರವು ಎರಡು ಸಾವಿರ ಕೋಟಿ ರುಗಳ ವಹಿವಾಟು ಮಾಡುತ್ತಿದೆ. ಜಿಲ್ಲೆಯಲ್ಲಿ ಒಂದು ಸಾವಿರದ ಮುನ್ನೂರು ಕೋಟಿ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ನೀಡಲಾಗಿದೆ ಎಂದರು. ಮೈಸೂರು ರಸ್ತೆಯಲ್ಲಿನ ಟಿಎಪಿಸಿಎಂಎಸ್ ಭವನ ಪಾಳು ಬಿದ್ದಿತ್ತು. ಅಲ್ಲೀಗ ಒಂದು ಕೋಟಿ ವೆಚ್ಚದಲ್ಲಿ ವಾಣಿಜ್ಯ ಸಂಕೀರ್ಣ ಕಟ್ಟಿ ಆರ್ಥಿಕ ಮೂಲವನ್ನಾಗಿಸಲಾಗಿದೆ. ಅದೇ ರೀತಿ ಕಳೆದ ಐದು ವರ್ಷಗಳಲ್ಲಿ ಗೊಬ್ಬರ ಮಾರಾಟದಲ್ಲಿ ಹದಿನೈದು ಕೋಟಿ ರು ವಹಿವಾಟು ನಡೆಸಿದ್ದು, ಲಾಭದ ದೃಷ್ಟಿಯಿಂದ ಮಾಡದೆ ಸೇವೆಯ ದೃಷ್ಟಿಯಿಂದ ಗೊಬ್ಬರ ಮಾರಾಟ ಮಾಡಲಾಗ್ತಿದೆ. ಇದೀಗ ಹಳೆ ಕಟ್ಟಡಗಳ ನವೀಕರಣಗೊಳಿಸಿ ಟಿಎಪಿಸಿಎಂಎಸ್ ಆವರಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ ಇಲ್ಲಿನ ಆವರಣಕ್ಕೆ ಕಾಂಕ್ರೀಟ್ ನೆಲಹಾಸು ಹಾಕಿಸಲಾಗುವುದು ಎಂದರು.
ಇನ್ನು ಸಹೋದರ ಸಿಎನ್ ಪುಟ್ಟಸ್ವಾಮಿಗೌಡರು ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ನಂತರ ತಾಲೂಕಿಗೆ ತೊಂಬತ್ತೆರಡು ಲಕ್ಷ ರು ಅನುದಾನ ನೀಡಿದ್ದಾರೆ. ಟಿಎಪಿಸಿಎಂಎಸ್ ಕಟ್ಟಡಗಳಿಗೆ ನಲವತ್ತು ಲಕ್ಷ ರು ಸೇರಿ ತಾಲೂಕಿನ ಹಲವು ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಒಂದರಿಂದ ಐದು ಲಕ್ಷ ರುವರೆಗೆ ಸಹಾಯಧನ ನೀಡಲು ಕಾರಣೀಕರ್ತರಾಗಿದ್ದಾರೆ. ತಾಲೂಕಿನಲ್ಲಿ ನಾನೂರು ಕೋಟಿ ರು ಹಣ ಹೈನುಗಾರಿಕೆ ಮೂಲಕ ರೈತರ ಕಿಸೆ ಸೇರುತ್ತಿದೆ. ರೈತರ ಆರ್ಥಿಕ ಮೂಲವಾಗಿರುವ ಹೈನುಗಾರಿಕೆಯನ್ನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶಕ್ತಿ ತುಂಬುವ ಕೆಲಸ ಮಾಡುತ್ತಾ ಬರಲಾಗಿದೆ ಎಂದರು.
T A P C M S ಉನ್ನತ ಮಟ್ಟಕ್ಕೆ ಬಂದಿದೆ. ಹಿಂದೆ ನಮ್ಮ ಕರಡವ ಮಂಜಣ್ಣವ್ರು ದೈಹಿಕವಾಗಿ ಮುಂದೆ ಇಲ್ಲ, ಅವರು ಕೂಡ ಇಲ್ಲಿ ಮಾರ್ಕೆಟಿಂಗ್ ಫೆಡರೇಷನ್ ಡೈರೆಕ್ಟರ್ ಆದಾಗ ಅವರು ಕೂಡ ಸ್ವಲ್ಪ ಹಣಕಾಸಿನ ಸಹಕಾರವನ್ನು ನನ್ನ ಪ್ರಕಾರ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿನ ಈ ಸಂಸ್ಥೆಯ ಕಟ್ಟಡ ಮತ್ತು ವಗೈರೆಗೆ ಸಹಕಾರವನ್ನು ಮಾಡಿದ್ದಾರೆ. ಅವ್ರನ್ನು ಕೂಡ ನಾವು ಇಲ್ಲ ಅನ್ಕೊಂಡು ಅವ್ರನ್ನು ಕೂಡ ನೆನಪಿಸ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಬಹುಶಃ ಅವರು ಕಾಲವಾದಂಥ ನಂತರ ಬಹುಶಃ ಅವಕಾಶ ಸಿಕ್ಕಿದಾಗ ಇಲ್ಲಿ ಸಿ ಎನ್ ಪುಟ್ಟಸ್ವಾಮಿಗೌಡರು ಕೂಡ ಡೈರೆಕ್ಟರ್ ಆಗಿದ್ದಂಥ ಸನ್ನಿವೇಶದಲ್ಲಿ ಇಲ್ಲಿ ಇಲ್ಲಿಂದ ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನ್ಗೆ ಒಂದು ಕಳಿಸ್ಕೊಡುವಂಥ ಅವಕಾಶ ಆಯಿತು. ರಾಜೇಂದ್ರ ಕುಮಾರ್ ಅವರು ಅಧ್ಯಕ್ಷ ಆಗಿದ್ದ ಸನ್ಮಾನ್ಯ ರೇವಣ್ಣ ಅವರ ಸಹಕಾರದಿಂದ ಆವಾಗ ಸುಮಾರು ಈ ತಾಲೂಕಿಗೆ ಅಲ್ಲಿಗೆ ಹೋದ ಮೇಲೆ ಸುಮಾರು ತೊಂಬತ್ತೆರಡು ಲಕ್ಷ ರೂಪಾಯಿ ಇವತ್ತು ಅನುದಾನ ಇವತ್ತು ಚನ್ನರಾಯಪಟ್ಟಣಕ್ಕೆ ಬರ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ವಿಶೇಷ ಸೊ ಮೂವತ್ತರಿಂದ ನಲವತ್ತು ಲಕ್ಷ ಈ ಕಟ್ಟಡಗಳ ಒಂದು ಅಭಿವೃದ್ಧಿಗೆ ತಾಲೂಕಿನ ಹಲವಾರು ಸೊಸೈಟಿಗಳಿಗೆ ಇವತ್ತು ಉದಾಹರಣೆಗೆ ಕಸಬಾ ಸೊಸೈಟಿ, ಚೋಳೇನಹಳ್ಳಿ, ಕಲಸಿಂದ, ದಿಂಡಗೂರು, ಕುಂದೂರು ಮಠ, ಎಂಶೂರ, ಒಳಗೇರಹಳ್ಳಿ, ತಗಡೂರು, ನವಿಲೆ, ಚಿನ್ನೇನಹಳ್ಳಿ, ಹಿರಿಸೇವೆ, ಬೆಳಗಿಹಳ್ಳಿ, ಸುಂಡಹಳ್ಳಿ, ದಮನಿಂಗ್ಲ, ನುಗ್ಗೇಹಳ್ಳಿ ಒಂದೂವರೆ ಲಕ್ಷದಿಂದ ಅಪ್ ಟು ಐದು ಲಕ್ಷ ತನಕನೂ ಕೂಡ ಒಂದು ಸಹಾಯಧನವಾಗಿ ಕೊಡಿಸ್ಕೊಡುವಂಥ ಕೆಲಸನ ವಿಶೇಷವಾಗಿ ಅವಕಾಶ ಆಗಿದೆ. T A P C M ಎಸ್ಗೂ ಕೂಡ ಸುಮಾರು ನಲವತ್ತು ಲಕ್ಷ ರೂಪಾಯಿ ಕೊಡಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದು ಮತ್ತು ಹದಿನೈದರಿಂದ ಇಪ್ಪತ್ತನೇವರೆಗೆ ಏಳು ಕೋಟಿ ಐವತ್ತು ಲಕ್ಷ ಗೊಬ್ಬರದ ವಹಿವಾಟಾಗಿತ್ತು. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಂದಿನವರೆಗೆ ಹದಿನೈದು ಕೋಟಿ ಗೊಬ್ಬರದ ವಹಿವಾಟು ಇವತ್ತು ಸಂಸ್ಥೆಯಲ್ಲಿ ವಿಶೇಷವಾಗಿ ಆಗಿದೆ. ಆದರೆ ಆ ಗೊಬ್ಬರದ ಒಂದು ಮಾರಾಟವನ್ನು ಲಾಭದ ಲೆಕ್ಕಾಚಾರದಲ್ಲಿ ನೋಡಿಲ್ಲ, ರೈತರಿಗೆ ಸೇವೆಯ ಆಧಾರದ ಮೇಲೆ T A P C M S ವಿಶೇಷವಾಗಿ ಮಾಡಿದೆ. ಹೀಗೆ ರೈತರಿಗೆ ಒಂದು ನಿಗದಿತ ದರದಲ್ಲಿ, ಒಂದು ನ್ಯಾಯಯುತವಾದಂಥ ದರದಲ್ಲಿ ಸಿಗಬೇಕು ಎಂಬತಕ್ಕಂಥ ದೃಷ್ಟಿನಲ್ಲಿ ಅವಕಾಶ ಆಗಿದೆ. ನಾವು ಶುಗರ್ ಫ್ಯಾಕ್ಟ್ರಿ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಅಲ್ಲಿಯ ರೈತರು ಕೋರಿಕೆ ಮೇರೆಗೆ ಅಲ್ಲೊಂದು ಔಟ್ಲೆಟ್ ಮಾಡಬೇಕು ಅಂತ ಮನವಿ ಮಾಡಿ ನಂಜುಂಡೇಗೌಡರು, ರಾಜಣ್ಣವರೆಲ್ಲರೂ ಕೂಡ ವಿಶೇಷವಾಗಿ ಅಲ್ಲೂ ಕೂಡ ಒಂದು ಔಟ್ಲೆಟ್ನ ಮಾಡುವಂಥದ್ದಕ್ಕೆ ರಮೇಶ್ ಅವರು ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ.
ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್ ಮಾತನಾಡಿ, ವಾರ್ಷಿಕ ಸಭೆಯ ಮೂಲಕ ಷೇರುದಾರರು ಮತ್ತು ಆಡಳಿತ ಮಂಡಳಿಯ ನಡುವಿನ ಸಂಬಂಧ ಗಟ್ಟಿಗೊಳಿಸುವ ಕೆಲಸವಾಗ್ತಿದೆ. ಆಯಾ ವರ್ಷದ ಖರ್ಚು ವೆಚ್ಚವನ್ನು ಸದಸ್ಯರಿಗೆ ಒಪ್ಪಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಸಂಸ್ಥೆಯ ಅಭಿವೃದ್ಧಿಗೆ ನಿಮ್ಮ ಸಲಹೆ ಸೂಚನೆ ಅಗತ್ಯ. ರೈತರಿಗೆ ರಿಯಾಯಿತಿ ದರದಲ್ಲಿ ಗೊಬ್ಬರ ಮಾರಾಟ ಮಾಡುತ್ತಿದ್ದು, ನಮ್ಮ ಸಂಘವು ರಸಗೊಬ್ಬರ ಮಾರಾಟದಲ್ಲಿ ಮೈಸೂರು ವಲಯದಲ್ಲಿ ಅತ್ಯುತ್ತಮ ಮಾರಾಟ ಮಾಡಿದ ಹೆಗ್ಗಳಿಕೆ ಹೊಂದಿ ರಾಜ್ಯ ಪ್ರಶಸ್ತಿ ಗಳಿಸಿದೆ. ಇದು ನಮಗೆ ಮತ್ತಷ್ಟು ಪ್ರೇರಣೆಯಾಗಿದೆ. ರೈತರ ವರ್ಗಕ್ಕೆ ಬೇಕಾದ ಅನುಕೂಲಗಳನ್ನು ರೂಪಿಸುವಲ್ಲಿ ನಾವು ಬದ್ಧರಾಗಿದ್ದೇವೆ. ಶಾಸಕರ ಅಣತಿ ಮೇರೆಗೆ ಸಂಘವು ಅವರ ಸಹಕಾರದಿಂದ ಉತ್ತಮ ಯೋಜನೆಗಳನ್ನು ರೂಪಿಸುವಲ್ಲಿ ಮುಂದಾಗಿದೆ ಎಂದರು. ಇದೇ ಮೊದಲ ಬಾರಿಗೆ ತಾಲೂಕಿನ ಹಿರಿಯ ಸಹಕಾರಿಗಳನ್ನು ಗುರುತಿಸಿ ಅಭಿನಂದಿಸುವ ಕೆಲಸವನ್ನು ಪ್ರಸಕ್ತ ವರ್ಷದಿಂದ ಮಾಡಲಾಗುತ್ತಿದ್ದು, ಶಾಸಕರ ಸೂಚನೆ ಮೇರೆಗೆ ಇದನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಹೋಗಲಾಗುವುದು ಎಂದರು. ಟಿಎಪಿಸಿಎಂಎಸ್ನಿಂದ ಅತಿ ಹೆಚ್ಚು ಗೊಬ್ಬರ ಖರೀದಿಸಿದ ನಾಲ್ವರು ರೈತರನ್ನು ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ, ಪುರಸಭಾಧ್ಯಕ್ಷ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಸದಸ್ಯರುಗಳಾದ ರೇಖಾ ಅನಿಲ್, ಬನಶಂಕರಿ, ರಾಣಿಕೃಷ್ಣ, ಲಕ್ಷ್ಮಮ್ಮ, ಸುಜಾತ, ಎಚ್ಎಸ್ಎಸ್ಕೆ ಅಧ್ಯಕ್ಷ ವೆಂಕಟೇಶ್, ಕೃಷಿ ಸಹಾಯಕ ನಿರ್ದೇಶಕ ಮೋಹನ್, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷರಾದ ಯೋಗೇಶ್ ಗುರಿಗಾರನಹಳ್ಳಿ, ನಿರ್ದೇಶಕರುಗಳಾದ V N Rajanna, B H Shivanna, Paramakrishnegowda, K M Ramesh, C G Jagadish, Chandrakala Manjegowda, B K Manu, S G Chiranjeevi ಸೇರಿದಂತೆ ಕಾರ್ಯದರ್ಶಿ ಸಂಧ್ಯಾ ಸೇರಿ ಸಿಬ್ಬಂದಿಯವರು ಹಾಜರಿದ್ದರು.
ತದನಂತರದ ದಿನಗಳಲ್ಲಿ ಇದು ನಮ್ಮನ್ನ ಹದಿನಾರು ಐದು ಸಾವಿರದ ಒಂಬೈನೂರ ಐವತ್ತ ಎಂಟರಂದು ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಎಂಬುದಾಗಿ ನಾಮಕರಣ ಆಯಿತು. ಇವತ್ತು ಗಾಂಧೀಜಿಯವರ ಕನಸು ಕೂಡ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಒಂದು ಸಹಕಾರ ಸಂಘ ಇರಬೇಕು ಅನ್ನೋದು ಕೂಡ ಅವರ ಒಂದು ಕನಸಾಗಿತ್ತು. ಗದಗ ಜಿಲ್ಲೆಯಲ್ಲಿ ಪ್ರಾರಂಭವಾದಂತಹ ಈ ಒಂದು ಸಹಕಾರ ಚಳವಳಿ ರಾಜ್ಯದ ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತು ಇದೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಮೂಲಕ ಇರ್ಬೋದು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಇರ್ಬೋದು, ಸ್ವಸ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಮೂಲಕ ಇರ್ಬೋದು, ತಾಲೂಕು ಮಟ್ಟಕ್ಕೆ ಬಂದ್ರೆ T A P C M S ನ ಮೂಲಕ ಇರ್ಬೋದು, ಶುಗರ್ ಫ್ಯಾಕ್ಟರಿಗಳ ಮೂಲಕ ಇರ್ಬೋದು, ಪ್ರತಿಯೊಂದಲ್ಲೂ ಕೂಡ ಈ ಸಹಕಾರ ಅನ್ನೋದು ನಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಅದರಲ್ಲೂ ಕೂಡ ನಾನು ಈ ಕ್ಷೇತ್ರದಲ್ಲಿ ಚನ್ನರಾಯಪಟ್ಟಣದಲ್ಲಿ ಈ ನಮ್ಮ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಸಹಕಾರ ಕ್ಷೇತ್ರದ ಮೂಲಕ ಈ ರಾಜ್ಯವನ್ನ ರಾಜ್ಯದಲ್ಲಿ ಒಂದು ಉತ್ತುಂಗಕ್ಕೆ ಏರ್ತಕ್ಕಂಥ ಅವಕಾಶ ನಮ್ಮ ಸನ್ಮಾನ್ಯ ಶಾಸಕರಿಗಿದೆ. ಯಾಕಂದ್ರೆ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಮಾಜಿ ಮಂತ್ರಿಗಳು, ಪ್ರಾತಸ್ಮರಣೀಯರು ಆದಂತ ನಮ್ಮೆಲ್ಲರ ಹಿರಿಯ ಮುಖಂಡರು, ಈ ಜಿಲ್ಲೆಯ ಮುಖಂಡರಾದಂತ ಎಸ್ ಟಿ ಶ್ರೀಕಂಠಯ್ಯನವರು ಸಹಕಾರ ಸಂಸ್ಥೆ ಮೂಲಕ ಈ ಪಾದಾರ್ಪಣೆ ಮಾಡಿ ನಮ್ಮ ಈ ಸಂಸ್ಥೆಯಲ್ಲೂ ಕೂಡ ಹದಿನೈದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಅವರದೇ ಆದಂತ ಒಂದು ಕೊಡುಗೆಯನ್ನ ನಮ್ಮ ಸಂಸ್ಥೆಗೆ ನೀಡಿದ್ದಾರೆ.
ಹೋಯ್ತೈತಿ ಇನ್ನೇನು ಕಾರ್ಯಕ್ರಮ.
ಅವ್ರಿಗೆಲ್ಲರೂ ನಮ್ಮ ಎಲ್ಲ ಷೇರುದಾರ ಬಂಧುಗಳ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಮರ್ಪಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅವರು ಕೂಡ ಇಲ್ಲಿ ನಿರ್ದೇಶಕರಾಗಿದ್ದಂತ ಸಂದರ್ಭದಲ್ಲಿ ಅವರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷರಾಗಿ ಐದು ವರ್ಷ ಆರು ವರ್ಷಗಳ ಕಾಲ ಅಲ್ಲೂ ಕೂಡ ಒಂದು ಸೇವೆಯನ್ನ ಸಲ್ಲಿಸ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಹಕಾರ ಸಂಸ್ಥೆಯಲ್ಲಿ ಇದ್ದಂತ ನಾಯಕರುಗಳಿಗೆ.
ಲೋಕ್ ಅದಾಲತ್ನಲ್ಲಿ ಸಂಧಾನ ಮಾಡಿಕೊಂಡರೆ ನ್ಯಾಯಾಲಯದ ಖರ್ಚು ಉಳಿಸಬಹುದು, ಶೀಘ್ರವಾಗಿ ನ್ಯಾಯ ಸಿಗುತ್ತದೆ ಮತ್ತು ಎಲ್ಲರ ಸ್ನೇಹ ಬಾಂಧವ್ಯ ಉಳಿಯುತ್ತದೆ ಎಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷೆ ಹಾಗೂ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಅರುಣ್ ಕುಮಾರಿ ತಿಳಿಸಿದರು. ಪಟ್ಟಣದ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ಮೆಗಾ ಲೋಕ್ ಅದಾಲತ್ನಲ್ಲಿ ಕಳೆದ ಹಲವು ವರ್ಷಗಳಿಂದ ಉಂಟಾಗಿದ್ದ ಭಿನ್ನಾಭಿಪ್ರಾಯದಿಂದ ಮದುವೆ ನಂತರ ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದ, ಕೋರ್ಟ್ ಮೆಟ್ಟಿಲೇರಿದ್ದ ಮೂರು ಜೋಡಿಗಳಿಗೆ ಬುದ್ಧಿ ಹೇಳಿ ಮನವೊಲಿಸಿ ಪರಸ್ಪರ ಹಾರ ಬದಲಿಸಿ ದಂಪತಿಗಳನ್ನು ಒಂದು ಮಾಡಿ ಮಾತನಾಡಿದ ಅವರು, ದಂಪತಿಗಳು ಚಿಕ್ಕ ಚಿಕ್ಕ ವಿಚಾರಗಳಿಗೆ ಮನಸ್ಸು ಕೆಡಿಸಿಕೊಂಡು ಕೆಲವೊಂದು ಸಲ ಬೇರೆಯವರ ಮಾತು ಕೇಳಿ ಸಹ ನ್ಯಾಯಾಲಯಗಳಿಗೆ ವಿಚ್ಛೇದನಕ್ಕೆ ಅಥವಾ ಜೀವನಾಂಶಗಳಿಗೆ ದಾವೆ ಹಾಕಿದ್ದು, ರಾಜಿ ಸಂಧಾನದಿಂದ ಕುಟುಂಬ ಜೀವನ ಸುಧಾರಿಸುತ್ತದೆ. ಪ್ರತಿಯೊಂದಕ್ಕೂ ವ್ಯಾಜ್ಯ ಮಾಡಿ ಕೋರ್ಟಿಗೆ ಬರುವುದು ಒಳ್ಳೆಯದಲ್ಲ. ವ್ಯಾಜ್ಯಗಳನ್ನು ದೂರ ಮಾಡಿ ಸುಖದಿಂದ ಬಾಳಬೇಕು ಎಂದು ದಾಂಪತ್ಯ ಕುಟುಂಬಕ್ಕೆ ತಿಳುವಳಿಕೆ ನೀಡಿ ಮಕ್ಕಳು ಮತ್ತು ಪೋಷಕರ ಹಿತದೃಷ್ಟಿಯಿಂದ ಪರಸ್ಪರ ನಂಬಿಕೆಯಿಂದ ಬದುಕಲು ಪ್ರೋತ್ಸಾಹಿಸಿ ಅವರಿಗೆ ಕಳೆದ ಕೆಲವು ದಿನಗಳಿಂದ ಬುದ್ಧಿ ಹೇಳಿದ ಪರಿಣಾಮ ದಂಪತಿಗಳು ಪರಸ್ಪರ ಹಾರ ಬದಲಿಸಿಕೊಂಡು ಸಿಹಿ ತಿನಿಸಿ ಮನೆಗೆ ಹೋಗುತ್ತಿದ್ದಾರೆ. ಮತ್ತೆ ಎಂದೂ ನ್ಯಾಯಾಲಯಕ್ಕೆ ದಾವೆ ಹಾಕಿಕೊಂಡು ಬರಬೇಡಿ ಎಂದು ಹೇಳಲಾಗಿದೆ. ಪುನಃ ಒಂದಾದ ದಂಪತಿಗಳು ಇತರ ಪ್ರಕರಣಗಳ ದಂಪತಿಗಳಿಗೆ ಮಾದರಿಯಾಗಲಿ. ಪ್ರತಿಯೊಬ್ಬರ ಜೀವನದಲ್ಲೂ ಭಿನ್ನಾಭಿಪ್ರಾಯಗಳು ಇರುತ್ತವೆ. ಅವುಗಳನ್ನು ದೊಡ್ಡದು ಮಾಡದೆ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸುವಂತೆ ಸಲಹೆ ನೀಡಿ ಮನಸ್ಸಿನಲ್ಲಿ ಏನೂ ಇಟ್ಟುಕೊಳ್ಳದೆ ಸಂತೋಷದಿಂದ ಜೀವನ ಕಳೆಯಬೇಕು. ಇರುವುದೊಂದೇ ಜೀವನ, ಸಂತೋಷವಾಗಿ ಕಳೆಯಬೇಕು. ಅವರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ, ಅವರ ಜೀವನ ಸುಖಕರ, ಸಂತೋಷ, ನೆಮ್ಮದಿಯಾಗಿ ಇರಲಿ ಎಂದು ಶುಭ ಹಾರೈಸಿ ಮಕ್ಕಳು ಪೋಷಕರಿಗಾಗಿ ಪರಸ್ಪರ ನಂಬಿಕೆಯಿಂದ ಜೀವನ ನಡೆಸಬೇಕು. ತಂದೆ ತಾಯಿ ಕಷ್ಟಪಟ್ಟು ದುಡಿದು ನಿಮಗೆ ವಿದ್ಯಾಭ್ಯಾಸ ಕೊಡಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ದಾರೆ. ಈಗ ವಿಚ್ಛೇದನ ಪಡೆಯುವುದು ಸರಿಯಲ್ಲ. ಚಿಕ್ಕ ವಿಚಾರವನ್ನೇ ದೊಡ್ಡದಾಗಿಸಿ ವಿಚ್ಛೇದನ, ಜೀವನಾಂಶಕ್ಕೆ ಕೋರ್ಟ್ಗೆ ಬರುವುದು ದುರಂತವೇ ಸರಿ. ಹಿರಿಯರ ಮಾರ್ಗದರ್ಶನದಲ್ಲಿ ಜೀವನ ಸಾಗಿಸಬೇಕು ಎಂದು ಸಲಹೆ ಮಾಡಿದರು.
ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವಿ ಕುಸುಮಾ ಮಾತನಾಡಿ, ಜನಸಾಮಾನ್ಯರ ಅನುಕೂಲಕ್ಕಾಗಿ ಶೀಘ್ರವಾಗಿ ಪ್ರಕರಣ ಇತ್ಯರ್ಥವಾಗಬೇಕು ಎಂಬ ಸದುದ್ದೇಶದಿಂದ ಮೆಗಾ ಲೋಕ್ ಅದಾಲತ್ ಹಮ್ಮಿಕೊಳ್ಳಲಾಗಿದೆ. ಪಟ್ಟಣದ ಎಲ್ಲ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ಬಾಕಿ ಇರುವ ಪ್ರಕರಣಗಳಲ್ಲಿ ಕಾನೂನು ಪ್ರಕಾರ ರಾಜಿ ಆಗಬಹುದಾದ ಮತ್ತು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿ ಇಬ್ಬರಿಗೂ ನ್ಯಾಯ ಒದಗಿಸುವ ಉದ್ದೇಶದಿಂದ ಮೆಗಾ ಲೋಕ್ ಅದಾಲತ್ ಆಯೋಜಿಸಲಾಗಿದೆ. ಹಲವು ವರ್ಷಗಳ ಕಾಲ ಕಾನೂನು ಹೋರಾಟ ಮಾಡಿ ಒಬ್ಬರು ಗೆಲ್ಲುತ್ತಾರೆ, ಮತ್ತೊಬ್ಬರಿಗೆ ಸೋಲಾಗುತ್ತದೆ. ಆದರೆ ಅದಾಲತ್ನಲ್ಲಿ ಇಬ್ಬರಿಗೂ ತೃಪ್ತಿಯಾಗುವ ತೀರ್ಮಾನ ಮಾಡಲಾಗುತ್ತದೆ. ಲೋಕ್ ಅದಾಲತ್ನಲ್ಲಿ ರಾಜಿಯಾದ ಪ್ರಕರಣಗಳ ಆದೇಶ ಅಂತಿಮವಾಗಿರುತ್ತದೆ. ಕಡಿಮೆ ಖರ್ಚಿನಲ್ಲಿ ಶೀಘ್ರ ಇತ್ಯರ್ಥಪಡಿಸಿಕೊಳ್ಳಲು ಅವಕಾಶವಿದೆ. ಪ್ರಕರಣಗಳನ್ನು ಹೊರತುಪಡಿಸಿ ಇತರೆ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳಬಹುದು. ಕಕ್ಷಿದಾರರು ಬಹಳ ವರ್ಷ ಅಲೆದಾಡುವ ಬದಲು ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡರೆ ಹಣ ಮತ್ತು ಸಮಯ ಎರಡೂ ಉಳಿತಾಯವಾಗಲಿದ್ದು, ಸಾರ್ವಜನಿಕರು ಲೋಕ್ ಅದಾಲತ್ನ ಸದುಪಯೋಗಪಡಿಸಿಕೊಳ್ಳುವಂತೆ ಅವರು ಕರೆ ನೀಡಿದರು. ಪಟ್ಟಣದ ಏಳು ನ್ಯಾಯಾಲಯಗಳಲ್ಲಿ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತೈದು ಪ್ರಕರಣಗಳು ಬಾಕಿ ಇದ್ದು, ಇಂದು ನಡೆದ ಮೆಗಾ ಲೋಕ್ ಅದಾಲತ್ನಲ್ಲಿ ವಿವಿಧ ರೀತಿಯ ಸುಮಾರು ಏಳ್ನೂರ ಇಪ್ಪತ್ತಾರು ಪ್ರಕರಣಗಳನ್ನು ಲೋಕ್ ಅದಾಲತ್ಗಾಗಿ ತೆಗೆದುಕೊಂಡು ಅವುಗಳ ಪೈಕಿ ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ರಾಜಿ ಸಂಧಾನ ಮಾಡಿಸಿ ಬಗೆಹರಿದಿವೆ. ಒಟ್ಟು ಮೂವತ್ತೆರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಇನ್ನೂರ ಎರಡು ರು ನಷ್ಟು ದಂಡ ವಸೂಲಿ, ಪರಿಹಾರ, ವಿಮೆ ಮೌಲ್ಯ ಒಳಗೊಂಡಿದೆ ಎಂದರು. ಮೆಗಾ ಲೋಕ್ ಅದಾಲತ್ನಲ್ಲಿ ನಾಲ್ಕನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಎಂಎಸ್ ಕಲ್ಪನಾ, ಅಧಿಕ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣಾ ಎಸ್ ಗುಡಿಗೆನ್ನವರ್, ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಟಿಪಿ ಪುರುಷೋತ್ತಮ್, ಎರಡನೇ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಸುನೀತಾ, ಮೂರನೇ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಮಧುಶ್ರೀ ಸೇರಿದಂತೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ವಕೀಲರುಗಳು ಹಾಗೂ ವಾದಿ ಪ್ರತಿವಾದಿಗಳು ಸೇರಿದಂತೆ ಆರಕ್ಷಕ ಸಿಬ್ಬಂದಿಗಳು ಭಾಗವಹಿಸಿದರು.
ನಮಸ್ಕಾರ. ಈ ದಿವಸ ಈ ವರ್ಷದಲ್ಲಿ ಮೂರನೆಯ ಬೃಹತ್ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದೆ. ಚನ್ನರಾಯಪಟ್ಟಣದಲ್ಲಿ ಏಳು ಕೋರ್ಟ್ ಇದೆ. ಏಳು ಕೋರ್ಟಲ್ಲೂ ಕೂಡ ಸೆವೆನ್ ಬೆಂಚಸ್ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಸೊ ಎಲ್ಲ ಕೋರ್ಟ್ನಲ್ಲಿಯೂ ಲೋಕ ಅದಾಲತ್ ನಡೀತಾ ಇದೆ. ಸೊ ಈ ಕೋರ್ಟ್ನಲ್ಲಿ partition suit, N I act ಮತ್ತು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟು ಸೆಟ್ಲ್ ಆಗಿದೆ. ಈ ದಿವಸ ಮೂರು ಜನ ಜೋಡಿಗಳು ಒಂದಾಗಿದ್ದಾರೆ. ಡಿವೋರ್ಸಿಗೆ ಅಂತ ಹೇಳಿ ಬಂದವರು, ವಿಚ್ಛೇದನಕ್ಕೆ ಅಂತ ಹೇಳಿ ಬಂದವರು ಈಗ ಒಟ್ಟಿಗೆ ಇರಲಿಕ್ಕೆ ಮನಸ್ಸು ಮಾಡಿದ್ದಾರೆ. ಸೊ ಇನ್ನು ಮುಂದೆ ಯಾವುದೇ ಗಲಾಟೆ ಮಾಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೇವೆ ಅಂತ ಹೇಳಿ ಆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನಮಗೆಲ್ಲರಿಗೂ ಸಂತೋಷ ಆಗಿದೆ. ಸೊ ಇವರು ಈ ಸಮಾಜಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬಹುದು. ಎಲ್ರಿಗೂ ಇವರು ಐಡಿಯಲ್ ಪರ್ಸನ್ಸ್ ಆಗಿದ್ದಾರೆ. ಮತ್ತು ಇನ್ನು ಈ ದಿವಸದಲ್ಲಿ ಅದಾಲತ್ನಲ್ಲಿ ಈಗಾಗಲೇ ಅರವತ್ತು ನಲವತ್ತು ಕೇಸಷ್ಟು ರಾಜಿ ಆಗಿದೆ. ಇನ್ನೂ ಪ್ರಕರಣಗಳು ರಾಜಿ ಆಗ್ತಾ ಇದೆ. ಸೊ ಈ ದಿನ ಸಂಜೆ ನಾಲ್ಕು ಐದು ಗಂಟೆ ಸಮಯದಲ್ಲಿ ಪೂರ್ಣ ನಾವು ಎಷ್ಟು ಸ್ಟ್ಯಾಟಿಸ್ಟಿಕ್ಸ್ ಆಗಿದೆ ಅಂತೇಳಿ ಅಂಕಿಅಂಶಗಳನ್ನು ಒದಗಿಸಿಕೊಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮಸ್ಕಾರ. ಈ ದಿನ ರಾಷ್ಟ್ರೀಯ ಲೋಕ ಅದಾಲತ್ನ ಕೈಗೊಳ್ತಾ ಇದ್ದೀವಿ. ಅದೇ ರೀತಿ ಚನ್ನರಾಯಪಟ್ಟಣದಲ್ಲೂ ಸಹ ಒಂದು ಅದಾಲತನ್ನ ಕೈಗೊಳ್ತಾ ಇದ್ದೀವಿ. ಅಂದ್ರೆ ಬೆಳಗಿಂದ ಇವತ್ತು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗಿದೆ, ಸಂಜೆ ಒಂದು ನಾಲ್ಕು ನಾಲ್ಕೂವರೆವರೆಗೂ ಕಂಟಿನ್ಯೂ ಆಗುತ್ತೆ. ಈ ಒಂದು ಅದಾಲತ್ತಲ್ಲಿ ಚೆಕ್ ಬೌನ್ಸ್ ಕೇಸ್ ಆಗಿರ್ಬೋದು, ಮತ್ತೆ ಪಾರ್ಟಿಷನ್ ಸೂಟ್ ಆಗಿರ್ಬೋದು, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆಮೇಲೆ ಬ್ಯಾಂಕ್ ಇದು ಅಮೌಂಟ್ ಇದಿರುತ್ತಲ್ವ ಅದನ್ನ ರಿಕವರಿ ಸೂಟ್ಸು ಆಗಿರ್ಬೋದು. ಹೀಗೆ ಕೆಲವು ಪ್ರಕರಣಗಳು ಯಾವ ಪ್ರಕರಣಗಳು ಯೋಗ್ಯವಾಗಿರುತ್ತೋ, ಅಂದ್ರೆ ಸೆಟಲ್ಮೆಂಟ್ಗೆ ಯೋಗ್ಯವಾಗಿರುತ್ತೋ ಆ ಒಂದು ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಮಾಡ್ಕೊಳ್ಬೋದು. ಇದು ಪ್ರಯೋಜನ ಏನಂತಂದ್ರೆ ನೆಕ್ಸ್ಟು ಇದಕ್ಕೆ ಯಾವುದೇ ಒಂದು ಅಪೀಲ್ ಇರೋದಿಲ್ಲ. ಮತ್ತೆ ಒಂದು ಸಿ ಸಿ ಕೇಸ್ಗಳಲ್ಲಿ ಏನಾದ್ರೂ ರಾಜಿ ಆಯ್ತು ಅಂತಂದ್ರೆ ಅದರಲ್ಲಿ ಒಂದು ಬಾಂಧವ್ಯ ಕ- ಕೂಡ ಚೆನ್ನಾಗಿರುತ್ತೆ. ಒಂದು ಕೋರ್ಟ್ಗೆ ಬಂದು ನಾವು ಒಂದೇ ಸ್ವಲ್ಪ ದಿನದಲ್ಲೇ ಕೋರ್ಟ್ಗೆ ಹಾಕಿರ್ತೀವಿ, ಏನೋ ಮನಸ್ತಾಪಗಳಿಂದ ಹಾಕಿರ್ತೀವಿ. ಅದು ನೆಕ್ಸ್ಟ್ ಏನಾಗುತ್ತೆ, ಅದು ಮುಂದುವರಿಯೋದು ಬೇಡ ಅನ್ನೋ ಉದ್ದೇಶದಿಂದ ಇಲ್ಲೇನೆ ಮುಗಿಸ್ಕೊಂಡ್ರೆ ಅದು ಕಂಟಿನ್ಯೂ ಆಗೋದು ನಿಲ್ಲುತ್ತೆ. ಹೀಗಾಗಿ ಪ್ರಯೋಜನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇದು ಸಂಜೆ ನಾಲ್ಕೂವರೆವರೆಗೂ ಇರುತ್ತೆ. ಅಕಸ್ಮಾತ್ ಯಾರು ಅಡ್ವಾನ್ಸ್ ಮಾಡಿದ್ದು ಬರ್ದೇ ಇದ್ರೆ ಬಂದು ಇದನ್ನ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತೇನೆ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಹದಿನೆಂಟನೇ ದಿನವಾದ ಶನಿವಾರದಂದು ಮುಸ್ಲಿಂ ಬಾಂಧವರಾದ ಶ್ರವಣಬೆಳಗೊಳದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಅಜಾರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ರವರಿಂದ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಭಾವೈಕ್ಯತೆ ಮೆರೆಯಲಾಯಿತು. ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಶನಿವಾರದಂದು ಶ್ರವಣಬೆಳಗೊಳದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಹಜಾರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ರವರು ಮಧ್ಯಾಹ್ನ ವಿಘ್ನ ನಿವಾರಕರಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಶ್ರವಣಬೆಳಗೊಳದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಅಜರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ಅವರಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ಶ್ರವಣಬೆಳಗೊಳದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಅಜರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ಅವರು ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಸಿವೈ ಸತ್ಯನಾರಾಯಣ್, ಜ್ಞಾನದರ್ಶನ ಕಾನ್ವೆಂಟ್ ಮಹಾದೇವ್ ಸೇರಿ ಇತರರು ಹಾಜರಿದ್ದರು.
ಒಳ್ಳೆಯದನ್ನು ಮಾಡಲಿ ಅಂತ ನಾವಾದರೂ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈಗ ದಾಸೋಹ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಆಗಮಿಸಿರುವ ಆ ಕುಟುಂಬಗಳಿಗೂ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ನಾವಾದರೂ ಪ್ರಸನ್ನ ಗಣಪತಿ ಸೇವಾ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮ ಪರವಾಗಿ ಅವರಿಗೆ ಧನ್ಯವಾದ ಸಲ್ಲಿಸ್ತೇವೆ. ಹಾಗೆ ನಾಳೆ ಈ ಒಂದು ಧರ್ಮಸ್ಥಳ ಮಾದರಿಯಲ್ಲಿ ನಿರ್ಮಿತವಾದಂತಹ ಭವ್ಯ ಮಂಟಪವನ್ನು ನಮ್ಮ ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣರವರು ಹಾಗೂ ಸಂಸದರಾದಂಥ ಹೃದ್ರೋಗ ತಜ್ಞರಾದಂಥ ಮಂಜುನಾಥ್ ಅವರ ಜನ ಸಮ್ಮುಖದಲ್ಲಿ ಸಂಜೆ ಆರು ಗಂಟೆಗೆ ಉದ್ಘಾಟನೆ ಆಗಲಿದೆ. ದಯಮಾಡಿ ನಮ್ಮ ತಾಲೂಕಿನ ಹಾಗೂ ಪಟ್ಟಣದ ಎಲ್ಲ ಜನತೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾವು ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಅಶೋಕಣ್ಣ ಮತ್ತು ಎಲ್ಲರ ಪರವಾಗಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಮಂತ್ರಾಲಯ ಮಂತ್ರಾಲಯದಿಂದ ಆಗಮಿಸಿರುವಂತಹ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಒಬ್ಬರಿಗೊಬ್ಬರ ಸಹಕಾರದಿಂದ ಸಹಕಾರಿ ಕ್ಷೇತ್ರ ಬೆಳೆಯಲು ಸಾಧ್ಯ. ಸಹಕಾರಿ ತತ್ವದಡಿ ಪ್ರತಿಯೊಬ್ಬ ರೈತರು ಬಂದಾಗ ಜೀವನ ಸುಧಾರಿಸುವಿಕೆ ಎಂದ ಶಾಸಕ ಬಾಲಕೃಷ್ಣ. ಪಟ್ಟಣದಲ್ಲಿ ನಡೆದ ಟಿಎಪಿಸಿಎಂಎಸ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಹೇಳಿಕೆ. ಪಟ್ಟಣದ ಕೋರ್ಟ್ ಸಂಕೀರ್ಣದಲ್ಲಿ ನಡೆದ ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನ ಮೂಲಕ ನೂರಾರು ವ್ಯಾಜ್ಯಗಳು ಇತ್ಯರ್ಥ. ಪ್ರಮುಖವಾಗಿ ಪರಸ್ಪರ ಮುನಿಸಿನಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ಮೂರು ಜೋಡಿಗಳು ಸಂಧಾನದ ಮೂಲಕ ಒಂದಾದ ಪ್ರಕರಣ ವಿಶೇಷತೆಗೆ ಸಾಕ್ಷಿಯಾದ ಲೋಕ್ ಅದಾಲತ್. ಹಾಗೂ ಪೆಂಡಾಲ್ ಗಣಪನಿಗೆ ಶನಿವಾರದಂದು ಮುಸ್ಲಿಂ ಸಮುದಾಯದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಹಫೀಜ್ ಸಾಬ್ ಮತ್ತು ಪಟ್ಟಣದ ಅಜರ್ ರೋಡ್ ಲೈನ್ಸ್ ಮಾಲೀಕರಾದ ಆರಿಫ್ ಅವರಿಂದ ವಿಶೇಷ ಪೂಜೆ, ಅನ್ನದಾನ. ಈ ಮೂಲಕ ಭಾವೈಕ್ಯತೆಗೆ ಕಾರಣವಾದ ಮುಸ್ಲಿಂ ಮುಖಂಡರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.